ಸಮಾಜದಲ್ಲಿ ಹೆಣ್ಣೇ ಸಂಸಾರದ ಕಣ್ಣು ಅಂತ ಕರೀತಾರೆ, ಹೆಣ್ಮಕ್ಳೇ ಸರ್ವಸ್ವ ಅಂತ ಕರೀತಾರೆ, ಸರ್ವಕ್ಕೂ ಅವಳೇ ತಾಯಿ ಅಂತ ಕರೀತಾರೆ. ಆದರೆ ಅವರಿಗೆ ಯಾವ ರೀತಿಯಲ್ಲಿ ಶೋಷಣೆ ಆಗ್ತಾ ಇದೆ, ಯಾವ ರೀತಿಯಲ್ಲಿ ಕೊರತೆಗಳಾಗ್ತಾ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಆದರೆ ಇವತ್ತಿನ ದಿನ ಹೆಣ್ಮಕ್ಳಿಗೆ ಬೇಗನೆ ಮದುವೆ ಮಾಡಿಕೊಟ್ಟು ತಮ್ಮ ಎಜುಕೇಷನನ್ನು ಅರ್ಧಕ್ಕೆ ನಿಲ್ಲಿಸ್ತಾ ಇದ್ದಾರೆ. ಮನೆಯವರು ಹೆಣ್ಮಕ್ಳಿಗೆ ತಮ್ಮ ಆಸೆ ಆಕಾಂಕ್ಷೆಗಳಿಗೋಸ್ಕರ ಬೇಗನೆ ಮದುವೆ ಮಾಡಿಕೊಡ್ತಾ ಇದ್ದಾರೆ. ಅದರಿಂದ ಹೆಣ್ಮಕ್ಳಿಗೆ ಓದೋ ಆಸಕ್ತಿನೇ ಹೋಗ್ತಾ ಇದೆ. ಈ ರೀತಿಯಲ್ಲಿ 100ರಲ್ಲಿ 90% ಜನ ಮನೆಯವರು ಇದೇ ಥರ ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಹೆಣ್ಣಿನ ಮಹತ್ವ ತುಂಬಾನೇ ಇದೆ. ಹೆಣ್ಣು ಜಗದ ಕಣ್ಣು ಅಂತ ಕರೀತಾರೆ, ಹೆಣ್ಣು ಸಮಾಜದ ಕಣ್ಣು ಅಂತ ಕರೀತಾರೆ, ಹೆಣ್ಣು ಸಂಸಾರದ ಕಣ್ಣು ಅಂತ ಕರೀತಾರೆ. ಅಂತ ಹೆಣ್ಮಕ್ಳ ಮೇಲೆ ಯಾವ ರೀತಿಯಾಗಿ ಶೋಷಣೆ ನಡೀತಿದೆ, ಅತ್ಯಾಚಾರಗಳು ನಡೀತಿದೆ, ಅವ್ರಿಗೆ ಯಾವ ರೀತಿಯಲ್ಲಿ ಕೊರತೆಗಳಾಗ್ತವೆ ಅಂತ ಕೇಳೋರು ಒಬ್ರು ಕೂಡ ಇಲ್ಲ. ಮನೆಯವರು ಸಹ ತಮ್ಮ ಆಸೆ ಆಕಾಂಕ್ಷೆಗಳಿಗೋಸ್ಕರ ಬೇಗನೆ ಮದುವೆ ಮಾಡಿಕೊಡ್ತಾರೆ. ಆದರೆ ಅವರ ಆಸೆ ಆಕಾಂಕ್ಷೆಗಳು ಒಬ್ರು ಕೂಡ ಕೇಳಲ್ಲ. ಅವರ ಓದೋ ಆಸಕ್ತಿನೇ ಹೋಗ್ಬಿಡುತ್ತೆ ಮದುವೆ ಮಾಡಿಕೊಟ್ರೆ. ಮನೆಯವ್ರದ್ದು ಕೂಡ ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಅವರ ಆಸೆ ಆಕಾಂಕ್ಷೆಗಳನ್ನ ಕೇಳಿ ಮದುವೆ ಮಾಡಿ. ನೋಡಿ, ಸಮಾಜದಲ್ಲಿ ಅನೇಕ ರೀತಿಯಲ್ಲಿ ಭಾಷಣ ಮಾಡ್ತಾರೆ, ಆದರೆ ಹೆಣ್ಮಕ್ಳಿಗೆ ಕೊಡೋ ಗೌರವನ ಕೊಡ್ತಾ ಇಲ್ಲ ಸರಿಯಾಗಿ. ಅದ್ರ ಬಗ್ಗೆ ಕೂಡ ಯಾರು ಕೂಡ ಧ್ವನಿ ಎತ್ತಾ ಇಲ್ಲ. ಇವತ್ತು ಹೆಣ್ಮಕ್ಳು ಎಜುಕೇಶನ್ ಅಲ್ಲಿ ತುಂಬಾನೇ ಮೇಲ್ಗೈ, ಆದ್ರೆ ಮನೆಯವರಿಗೋಸ್ಕರ, ಮನೆಯವರ ಆಸೆಗಳಿಗೋಸ್ಕರ ಎಲ್ಲಾನು ಬದಿಗಿಟ್ಟು ಮದುವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ಹೆಣ್ಮಕ್ಳು. ಅಂತ ಕೊರತೆಗಳು ನಡೀತಾ ಇದೆ. ಆದ್ರೆ ಮದುವೆ ಮಾಡಿಕೊಟ್ಮೇಲೆ ಅವಳು ಚೆನ್ನಾಗಿದ್ದಾಳ ಇಲ್ವಾ, ಅವಳು ಖುಷಿಯಾಗಿದ್ದಾಳ ಇಲ್ಲ ಅಂತ ಕೇಳೋರು ಕೂಡ ಒಬ್ರು ಇಲ್ಲ. ಮನೆಯವರು ತಮ್ಮ ಆಸೆಗೋಸ್ಕರ ಮದುವೆ ಮಾಡಿಕೊಡ್ತಾರೆ, ಆದ್ರೆ ಅವಳು ಹೋಗಿದ ಮನೆಯಲ್ಲಿ ಯಾವ ರೀತಿ ಇರ್ತಾಳೆ, ಖುಷಿಯಾಗಿರ್ತಾಳೋ ಇರಲ್ವೋ ಅಂತ ಕೇಳೋರು ಸಹ ಇರಲ್ಲ. ತಂದೆ ತಾಯಿಗಳಿಗೆ ಏನ್ ಗೊತ್ತು ಹೋಗೋ ಮನೆಯಲ್ಲಿ ಯಾವ ರೀತಿಯಲ್ಲಿ ಇರುತ್ತೆ ಅಂತ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ತಾರೆ, ಬೆಳ್ಳಿ ಬಂಗಾರ ಒಡವೆಗಳು ಕೊಟ್ಟು ಮದುವೆ ಮಾಡ್ತಾರೆ. ಆದ್ರೆ ಹೋಗೋ ಮನೆಯಲ್ಲಿ ಹೆಣ್ಣು ಯಾವ ರೀತಿಯಲ್ಲಿ ಇರ್ತಾಳೋ ಇರಲ್ವೋ, ಖುಷಿಯಾಗಿರ್ತಾಳೋ ಇರಲ್ವೋ, ಅವಳ ಕಷ್ಟಗಳು ಕೇಳೋರು ಇರ್ತಾರೋ ಇರಲ್ವೋ ಅಂತ ಒಬ್ರು ಕೂಡ ಯೋಚನೆ ಮಾಡಲ್ಲ. ಫಸ್ಟ್ ಆಫ್ ಆಲ್ ತಂದೆ ತಾಯಿಗಳು ಇದನ್ನು ಯೋಚನೆ ಮಾಡಬೇಕು. ನಾವು ಯಾವ ರೀತಿಯಲ್ಲಿ ಮದುವೆ ಮಾಡಿಕೊಟ್ರೆ ನನ್ನ ಮಕ್ಕಳು ಯಾವ ರೀತಿಯಲ್ಲಿ ಖುಷಿಯಾಗಿರ್ತಾರೋ ಇರಲ್ವೋ ಅಂತ ಯೋಚನೆ ಮಾಡಿ ಮದುವೆ ಮಾಡಿಕೊಡ್ಬೇಕು. ಹೆಣ್ಮಕ್ಳ ಆಸೆ ಆಕಾಂಕ್ಷೆಗಳಿಗೆ ಬೆಲೆ ಕೊಡಬೇಕು. ಅವರ ಆಸೆ ಆಕಾಂಕ್ಷೆಗಳನ್ನು ತಿಳ್ಕೊಂಡು ಅವರ ಆಸೆ ಆಕಾಂಕ್ಷೆಗಳಿಗೆ ಒಂದು ಸ್ಥಾನನ ಕೊಡಬೇಕು. ಆದರೆ ಈ ಸಮಾಜದಲ್ಲಿ ಅದು ನಡೆಯೋದು 100ರಲ್ಲಿ 90% ಅದು ನಡೀತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಂತೂ ಕೇಳಬೇಡಿ, ಎಲ್ಲ ಕಡೆಯಿಂದರಲ್ಲಿ ಹೆಣ್ಮಕ್ಳ ಮೇಲೆ ದೌರ್ಜನ್ಯ, ಅತ್ಯಾಚಾರಗಳು, ಮರ್ಡರ್ಗಳು, ರೇಪ್ಗಳು, ಹೀಗೆ ಸರಿ ಸುಮಾರು ಹಲವಾರು ಘಟನೆಗಳು ನಡೀತಾವೆ. ನೀವು ಸೌಜನ್ಯ ಕೇಸ್ ಕೂಡ ನೋಡ್ಬೋದು. ಪಾಪ ಮುಗ್ಧ ಹೆಣ್ಣು ಮಗಳ ಮೇಲೆ ಯಾವ ರೀತಿಯಾಗಿ ಅತ್ಯಾಚಾರ ಮಾಡಿದ್ರು, ಅದು ಇವಾಗ್ಲೂ ಕೂಡ ಇನ್ನು ಇದುವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಯೋಚನೆ ಮಾಡಿ. ಸಮಾಜದಲ್ಲಿ ಮಾತಿಗಷ್ಟೇ ಹೆಣ್ಮಕ್ಳಿಗೆ ಗೌರವ ಗೌರವ ಅಂತ ಇದ್ದಾರೆ.
ಪರಿಪೂರ್ಣವಾಗಿ ಅವರಿಗೆ ಗೌರವ ಸ್ಥಾನ ಸಿಗ್ತಾ ಇಲ್ಲ ಈ ಒಂದು ಸಮಾಜದಲ್ಲಿ. ಮಾತಿಗಷ್ಟೇ ಎಲ್ಲರೂ ಹೇಳ್ತಾರೆ ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ತಾಯಿ ಭಾರತ್ ಮಾತೆ ಅಂತ. ಅಂತ ತಾಯಿ ಭಾರತ್ ಮಾತೆ ಪುಣ್ಯ ಭೂಮಿ ಒಳಗೆ ಒಂದು ಹೆಣ್ಣಿಗೆ ಬೆಲೆ ಕೊಡ್ತಾ ಇಲ್ಲ ಅಂದ್ರೆ, ತಾಯಿ ಭಾರತ ಮಾತೆಯ ಸ್ವರೂಪ ಈ ಹೆಣ್ಮಕ್ಳು, ತಾಯಿ ಭುವನೇಶ್ವರಿ ದೇವಿಯ ಸ್ವರೂಪ ಈ ಒಂದು ಹೆಣ್ಮಕ್ಳು. ಅಂತವರಿಗೆ ಯಾವ ರೀತಿಯಲ್ಲಿ ಬೆಲೆ ಕೊಡ್ತಾ ಇದ್ದೀರಾ, ಯಾವ ರೀತಿಯಲ್ಲಿ ಸ್ಥಾನಗಳನ್ನು ಕೊಡ್ತಾ ಇದ್ದೀರಾ ಅಂತ ನೀವೇ ನೋಡ್ಬೋದು. ಯಾವ ರೀತಿಯಲ್ಲಿ ಅವ್ರ ಮೇಲೆ ಆಗ್ತಾ ಇದೆ ಅತ್ಯಾಚಾರಗಳು, ಅನಾಚಾರಗಳು, ಅವರು ಯಾವ ರೀತಿಯಲ್ಲಿ ಅವ್ರ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ ಅಂತ ನೀವೆಲ್ಲ ನೋಡ್ಬೋದು. ನೋಡಿ, ಹಲವಾರು ಕೇಸ್ಗಳಿವೆ. ಕಲಬುರಗಿಯಿಂದ ಬೆಂಗಳೂರವರೆಗೂ ಹಲವಾರು ಕೇಸ್ಗಳು, ಹಲವಾರು ತೊಂದರೆಗಳು ಹೆಣ್ಮಕ್ಳ ಮೇಲೆ ಇದೆ. ಇನ್ನೂವರೆಗೂ ಕೂಡ ಸರಿಯಾದ ಕ್ರಮ ಕೈಗೊಳ್ತಾ ಇಲ್ಲ. ಯಾವ ನಿಟ್ಟಿನಲ್ಲಿ ಕ್ರಮ ಅಂದ್ರೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಅತ್ಯಾಚಾರ ಆದ ನಂತರ, ಅದು ಬೆಳಕಿಗೆ ಬಂದ ನಂತರ ಕೆಲವೊಂದು ಸಂಘ ಸಂಘಟನೆಗಳಿಂದ ಪ್ರತಿಭಟನೆ ಮಾಡಬೇಕು. ಆವಾಗ ಒಂದು ಬೆಳಕಿಗೆ ಬರ್ತದೆ. ಅದು ಕೆಲವು ದಿನಗಳ ಮಾತ್ರ ಒಂದು ವಿಚಾರಣೆ ಆಗುತ್ತೆ, ಆಮೇಲೆ ಮುಚ್ಚಾಕ್ ಬಿಡ್ತಾರೆ. ಈ ರೀತಿಯಲ್ಲಿ ಹೆಣ್ಮಕ್ಳ ಮೇಲೆ ತೊಂದರೆಗಳಾಗ್ತವೆ, ಅವರಿಗೆ ಪರಿಪೂರ್ಣವಾಗಿ ನ್ಯಾಯನೇ ಸಿಗ್ತಾ ಇಲ್ಲ. ಇದಕ್ಕೆ ಪ್ರತಿಯೊಬ್ರು ಧ್ವನಿ ಎತ್ಕೊಳ್ಬೇಕು. ನೋಡಿ, ಹೆಣ್ಮಕ್ಳು ಎಜುಕೇಶನ್ ಅಲ್ಲಿ ತುಂಬಾ ಮುಂದೆ ಇದ್ದಾರೆ, ಎಜುಕೇಶನ್ ಅಲ್ಲಿ ಪರಿಪೂರ್ಣರಾಗಿದ್ದಾರೆ. ಆದ್ರೆ ಒಂದು ಒಳ್ಳೆ ಸ್ಥಾನ ಸಿಗ್ತಾ ಇಲ್ಲ ಅವ್ರಿಗೆ, ಹೆಣ್ಮಕ್ಳಿಗೆ ಓದೋಕೆ. ಈ ಒಂದು ನಮ್ಮ ಭಾರತ ದೇಶದಲ್ಲಿ, ಭಗತ್ ಸಿಂಗ್ ಹುಟ್ಟಿದಂತ ದೇಶದಲ್ಲಿ, ಸುಭಾಷ್ ಚಂದ್ರ ಬೋಸ್ ಅವರು ಹುಟ್ಟಿದಂತ ದೇಶದಲ್ಲಿ ಹೆಣ್ಣು ಮಕ್ಕಳು ಧೈರ್ಯದಿಂದ ಒಂಟಿಯಾಗಿ ಓಡಾಡೋದು ಯಾವಾಗ? ಹೆಣ್ಣು ಮಕ್ಕಳಿಗೆ ಒಂದು ಸ್ಥಾನ ಸಿಗೋದು ಯಾವಾಗ? ಮನೆಯಲ್ಲಿ ತಂದೆ ತಾಯಿ ಹೇಳೋ ಪಾಠದಿಂದ ಹೆಣ್ಮಕ್ಳಿಗೆ ಅನೇಕ ರೀತಿಯಲ್ಲಿ ಒಂದು ಸಮಸ್ಯೆಗಳಿಂದ ಪಾರಾಗೋಕೆ ಒಂದು ಧೈರ್ಯ ಬರುತ್ತೆ. ಮನೆಯಲ್ಲಿ ಫಸ್ಟ್ ಆಫ್ ಆಲ್ ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ಧೈರ್ಯ ತುಂಬಿ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ ಥರ ಆಗ್ಬೇಕು ಅಂತ ಧೈರ್ಯ ತುಂಬಿ. ಅದನ್ನ ಬಿಟ್ಟು ಸುಮ್ಮನೆ ಹೋಗೋದು, ತಲೆ ತಗ್ಗಿಸ್ಕೊಂಡು ಹೋಗೋದು, ತಲೆ ತಗ್ಸ್ಕೊಂಡು ಬರೋದಂತ ಕಲಿಸ್ಬೇಡಿ. ಮನೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವರ ಇತಿಹಾಸ ತಿಳಿಸಿ, ಯಾವ ರೀತಿಯಾಗಿ ನಮ್ಮ ದೇಶಕ್ಕೆ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಹೆಣ್ಮಕ್ಳು, ಅದರ ಬಗ್ಗೆ ತಿಳಿಸಿ ನೀವು ಮನೆಯಲ್ಲಿ. ಆ ನಿಟ್ಟಿನಲ್ಲಿ ನೀವು ತಿಳಿಸ್ತಾ ಹೋದ್ರೆ, ಆ ನಿಟ್ಟಿನಲ್ಲಿ ನೀವು ಹೆಣ್ಮಕ್ಳಿಗೆ ಧೈರ್ಯ ತುಂಬ್ತಾ ಹೋದ್ರೆ, ಇವತ್ತು ಸಮಾಜದಲ್ಲಿ ಒಂಟಿಯಾಗಿ ಧೈರ್ಯದಿಂದ ಓಡಾಡೋಕ್ಕೆ ಸಾಧ್ಯವಾಗೋದು. ಇಲ್ಲವಾದಲ್ಲಿ ಅನೇಕ ರೀತಿಯಲ್ಲಿ ಹೀಗೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು, ಅತ್ಯಾಚಾರಗಳು ನಡೀತಾನೆ ಹೋಗ್ತವೆ. ನೀವು ಮನೆಯವರು ಕೂಡ ಹಂಗೆ ಕೋರ್ಟ್ಗೆ ಅಲ್ಲಿ ಇಲ್ಲಿ ಅಲಿಬೇಕಾಗುತ್ತೆ, ಆದ್ರೂ ಕೂಡ ನ್ಯಾಯ ಸಿಗಲ್ಲ. ಹೀಗಾಗಿ ನಿಮ್ಮ ಹೆಣ್ಣು ಮಕ್ಕಳಿಗೆ ನೀವೇ ಧೈರ್ಯ ತುಂಬಬೇಕು. ಯಾರೂ ಬರೋದಿಲ್ಲ ಧೈರ್ಯ ಹೇಳೋಕೆ. ನೋಡಿ, ಅನ್ಯಾಯ ನಡೆದಾಗ ಯಾರೂ ಕೂಡ ಬರಲ್ಲ. ಹಾಗೆ ನಿಮ್ಮ ಮನೆಯ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಧೈರ್ಯ ತುಂಬಕ್ಕೆ ಯಾವ ಶಾಲೆ, ಯಾವ ಕ್ಲಾಸು ಬೇಕಾಗಲ್ಲ. ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ನೀವು ಹೆಣ್ಮಕ್ಳಿಗೆ ಧೈರ್ಯ ತುಂಬಬೇಕು ಫಸ್ಟ್ ಆಫ್ ಆಲ್. ಈ ಒಂದು ನಮ್ಮ ಭಾರತ ದೇಶದಲ್ಲಿ ಪುಣ್ಯ ಭೂಮಿಯಲ್ಲಿ ಹೆಣ್ಮಕ್ಳಿಗೆ ಯಾವ ರೀತಿಯಾಗಿ ಓಡಾಡಬೇಕು, ಯಾವ ರೀತಿಯಾಗಿ ಧೈರ್ಯವಾಗಿ ನಿಲ್ಬೇಕು, ಯಾವ ರೀತಿಯಾಗಿ ಸಮಸ್ಯೆಗಳು ಬಗೆಹರಿಸ್ಬೇಕಂತ ನೀವು ಮನೆಯವರು, ತಂದೆ ತಾಯಿಗಳು ಮೊದಲು ಹೆಣ್ಣು ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ಅದನ್ನ ಬಿಟ್ಟು ಅವರು ಎಜುಕೇಶನ್ ನೋಡಿ, ಹೆಣ್ಮಕ್ಳು ಎಜುಕೇಶನಲ್ಲಿ ತುಂಬಾ ಮುಂದ.
ಮುಂದ್ಗೈ ಇರ್ತಾರೆ. ಹೆಣ್ಮಕ್ಳು ಎಜುಕೇಶನ್ ಅಲ್ಲಿ ತುಂಬಾ ಎತ್ತರಕ್ಕಿರ್ತಾರೆ. ಆದ್ರೆ ಮನೆಯವರು ಅವರ ಆಸೆ ಆಕಾಂಕ್ಷೆಗಳು ಕೇಳದೆ, ಅವರ ಎಜುಕೇಶನ್ ಅಲ್ಲಿ ಯಾವ ರೀತಿ ಸ್ಥಾನ ಪಡ್ಕೊಂಡಿದ್ದಾರೆ ಅಂತ ಕೇಳ್ದೇನೆ, ಅವರ ನಿಮ್ಮ ಮನೆಯ ಆಸೆ ಆಕಾಂಕ್ಷೆಗಳಿಗೋಸ್ಕರ ಬೇಗನೆ ಎಲ್ಲೋ ಒಂದು ಹುಡುಗನ ನೋಡ್ಬಿಟ್ಟು ಹತ್ತು ಹಲವಾರು ಲಕ್ಷ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ಕೊಡ್ತೀರಾ. ಆದ್ರೆ ಆ ಹೋಗೋ ಮನೆಯಲ್ಲೂ ಕೂಡ ಯಾವ ರೀತಿಗೆ ಸರಿಯಾಗಿ ಇರ್ತಾಳೋ ಇರಲ್ವೋ, ಖುಷಿಯಾಗಿ ಇರ್ತಾಳೋ ಇರಲ್ವೋ ಅಂತ ನೀವು ಒಂದಿನಾನು ಕೇಳಲ್ಲ, ಹೇಳಲ್ಲ. ನೋಡಿ, ಬರೇ ಹೆಣ್ಮಕ್ಳಂದ್ರೆ ಮದುವೆ ಮಾಡ್ಕೊಂಡು ಒಲೆ ಮುಂದೆ ಕುಂಡ್ರೋದು ಅಷ್ಟೇ ಅಲ್ಲ, ಹೆಣ್ಮಕ್ಳಂದ್ರೆ ಒಲೆಗಷ್ಟೇ ಸೀಮಿತ ಅಲ್ಲ, ಅಗತ್ಯ ಬಂದ್ರೆ ದೇಶಕ್ಕೋಸ್ಕರ ಪ್ರಾಣ ಕೊಡೋಕ್ಕೂ ಸಿದ್ಧ ಅಂತ ಹಿಂದಿನ ಕಾಲದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ ಎಲ್ಲಾನು ಕೂಡ ಹೇಳ್ಕೊಟ್ಟಿದ್ದಾರೆ. ಆದ್ರೂ ಕೂಡ ಇವಾಗಿರೋ ಸೊಸೈಟಿ, ಸಮಾಜ ಏನನ್ನುತ್ತೆ ಅಂದ್ರೆ ಹೆಣ್ಮಕ್ಳು ಒಲೆಗಷ್ಟೇ ಸೀಮಿತ, ಹೆಣ್ಮಕ್ಳು ಒಲೆ ಮುಂದಷ್ಟೇ ಸೀಮಿತ ಅಂತ ಕೆಲವೊಬ್ರು ಮಾತಾಡ್ಕೋತಾರೆ. ಅದನ್ನ ಮುರಿದಾಕಿ ಧೈರ್ಯವಾಗಿ ಹೆಣ್ಮಕ್ಳು ಓಡಾಡ್ಬೇಕು, ಧೈರ್ಯವಾಗಿ ಎದುರಿಸಿ ನಿಲ್ಬೇಕು, ಧೈರ್ಯವಾಗಿ ಯಾವುದೇ ಸಮಸ್ಯೆ ಬಂದ್ರು ಕೂಡ ಧೈರ್ಯವಾಗಿ ಎದುರಿಸಿ ನಿಲ್ಲಂತ ಒಂದು ಧೈರ್ಯ ಉತ್ಸಾಹನ ಹೆಣ್ಮಕ್ಳಿಗೆ ಮನೆಯವರು ಕೊಡ್ಬೇಕು. ಫಸ್ಟ್ ಆಫ್ ಆಲ್ ಮನೆಯವರು ಧೈರ್ಯ ಹೇಳ್ಕೊಟ್ರೆ ಹೆಣ್ಮಕ್ಳು ಉತ್ತಮವಾಗಿ ಬೆಳೆಯೋದು, ಧೈರ್ಯದಿಂದ ಇರೋದು, ಧೈರ್ಯದಿಂದ ಬದುಕಕ್ಕಾಗೋದು. ಹಾಗಾಗಿ ಮನೆಯವರು ತಂದೆ ತಾಯಿಗಳು ಮೊದಲನೇ ಗುರು ಆಗಿ ಅವರಿಗೆ ಧೈರ್ಯ ತುಂಬಬೇಕು ಹೆಣ್ಮಕ್ಳಿಗೆ. ಇವತ್ತು ಯಾವ ರೀತಿಯಲ್ಲಿ ಅತ್ಯಾಚಾರ ಅನ್ಯಾಯಗಳು ನಡೀತಾ ಇದೆ ನಿಮ್ಗೆ ಗೊತ್ತು. ಇವತ್ತು ಯಾವ ರೀತಿಯಲ್ಲಿ ಅತ್ಯಾಚಾರ ಅನ್ಯಾಯಗಳು ನಡೀತಾ ಇದೆ ಅಂತ ನಿಮ್ಗೆ ಗೊತ್ತು. ಹೀಗಾಗಿ ಯಾರು ಕೂಡ ಯಾವ ರಾಜಕಾರಣಿಗಳು ಬರಲ್ಲ. ಯಾರು ನೋಡಿ, ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಆದಾಗ್ಲೇ ನಿಮ್ಗೆ ಸಮಸ್ಯೆ ಆಗೋದು. ಹೀಗಾಗಿ ನಿಮ್ಮ ಹೆಣ್ಣು ಮಕ್ಕಳಿಗೆ ನೀವು ಧೈರ್ಯ ತುಂಬಿ ಅವರ ಆಸೆ ಆಕಾಂಕ್ಷೆಗಳನ್ನ ತಿಳ್ಕೊಳ್ಳಿ. ಅವ್ರ ಹೆಣ್ಣು, ನೀವು ತಂದೆ ತಾಯಂದ್ರು ಹೆಣ್ಣು ಮಕ್ಕಳ ಆಸೆ ಆಕಾಂಕ್ಷೆಗಳು ತಿಳ್ಕೋಬೇಕು. ಅವರ ಆಸೆ ಆಕಾಂಕ್ಷೆಗಳಿಗೆ ಒಂದು ಸ್ಥಾನನ ಕೊಡಬೇಕು, ಒಂದು ಗೌರವವನ್ನು ಕೊಟ್ಟು ಅವರ ಆಸೆ ಆಕಾಂಕ್ಷೆಗಳು, ಅವರು ಏನ್ ಗುರಿ ಇದೆ ಆ ಗುರಿ ಹಿಂದೆ ಅವರ ಹಿಂದೆ ನೀವು ನಿಲ್ಕೊಂಡು ಅವರಿಗೆ ಧೈರ್ಯವಾಗಿದ್ರೆ ಅವರು ಏನ್ ಬೇಕಾದ್ರೂ ಸಾಧನೆ ಮಾಡ್ತಾರೆ. ಅವರು ಗಟ್ಟಿತನದಿಂದ ನಿಲ್ತಾರೆ, ಸಮಾಜದಲ್ಲಿ ಧೈರ್ಯವಾಗಿ ಓಡಾಡ್ತಾರೆ, ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ತಾರೆ. ಯಾವುದೇ ಸಮಸ್ಯೆ ಬಂದ್ರು ಕೂಡ ಎದುರಿಸಿ ನಿಲ್ತಾರೆ. ಆದ್ರೆ ಮನೆಯವರು 18-20 ವಯಸ್ಸಾದಂತೆ ಮದುವೆ ಮಾಡ್ಕೊಡ್ತಾರೆ. ಇದೇ ಮಾಡೋ ದೊಡ್ಡ ತಪ್ಪು. ಕೆಲವೊಂದ್ ಮನೆಯಲ್ಲಿ ನೋಡಿ, ಹೋಗೋ ಮನೆಯಲ್ಲಿ ಯಾವ ರೀತಿಯಲ್ಲಿ ಹೆಣ್ಮಕ್ಳು ಜೀವಿಸ್ತಾರೆ. ಹೀಗಾಗಿ ನಾನು ಹೇಳೋದಿಷ್ಟೇ, ತಂದೆ ತಾಯಂದ್ರು ಕೂಡ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ಬೇಕು, ಹೆಣ್ಮಕ್ಳ ಆಸೆ ಆಕಾಂಕ್ಷೆಗಳಿಗೆ ಬೆಲೆ ಕೊಡ್ಬೇಕು. ಅದೇ ರೀತಿಯಲ್ಲಿ ಹೆಣ್ಮಕ್ಳು ಸಹ ತಂದೆ ತಾಯಿ ಹೇಳೋ ಮಾತನ್ನ ಕೇಳ್ಬೇಕು. ಅವ್ರ ಧೈರ್ಯ ತುಂಬೋದನ್ನ ನೀವು, ಅವ್ರು ಯಾವ ರೀತಿಯಲ್ಲಿ ಧೈರ್ಯ ತುಂಬ್ತಾರೆ ಅದೇ ರೀತಿಯಲ್ಲಿ ನೀವು ಬಾಳ್ಬೇಕು. ಅವರ ಒಂದು ಗೌರವಕ್ಕೆ ಧಕ್ಕೆ ಬರ್ತಂತೆ ನೀವು ಬದುಕಿ ತೋರಿಸ್ಬೇಕು. ಆವಾಗ್ಲೇ ನೀವು ದಿಟ್ಟವಾಗಿ ನಿಲ್ಲೋಕ್ಕಾಗೋದು, ಧೈರ್ಯವಾಗಿ ಯಾವುದೇ ಸಮಸ್ಯೆಗಳು ಬಂದರೂ ಎದುರಿಸಿ ನಿಲ್ಲೋಕ್ಕಾಗೋದು, ಉತ್ತಮವಾಗಿ ಬದುಕಬೇಕು. ಹಿಂದೆ ನೋಡಿ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ ಮತ್ತು ಬೆಳವಡಿ ಮಲ್ಲಮ್ಮ, ಇಂಥ ಹಲವಾರು ಒಂದು ಉದಾಹರಣೆಗಳು ಬರುತ್ತೆ. ಆ ಹೆಣ್ಮಕ್ಳು ಯಾವ ರೀತಿಯಲ್ಲಿ ದೇಶಕ್ಕೋಸ್ಕರ ಹೋರಾಡಿದ್ದಾರೆ, ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿದ್ದಾರೆ, ಯಾವ ರೀತಿಯಲ್ಲಿ ಧೈರ್ಯದಿಂದ ಬದುಕ್ತಾ ಇದ್ರು, ಅವರ ಒಂದು ಇತಿಹಾಸನ ತಿಳ್ಕೊಂಡು ನೀವು ಕೂಡ ನಮ್ಮ ದೇಶಕ್ಕೆ ಏನಾದ್ರೂ ಒಂದು ಕೊಡುಗೆಯನ್ನು ಕೊಡಬೇಕು, ನಮ್ಮ ದೇಶಕ್ಕೆ ಮಾದರಿಯಾಗಿ ನಿಲ್ಬೇಕು. ಇದೇ ರೀತಿ ವಿಡಿಯೋಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ.